Hi, welcome back to Tanu Cooking Hut. Friends, ಬೆಳಗ್ಗೆ ಎದ್ದು ಟಿಫಿನ್ಗೆ ಏನು ಮಾಡಬೇಕು, ಅದರಲ್ಲೂ ಕ್ವಿಕ್ಕಾಗಿ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ರೆ, ಹಾಗಾದರೆ ನಾ ಮಾಡೋ ಈ ಕ್ವಿಕ್ ದೋಸೆ ಮತ್ತು ಚಟ್ನಿ ಮಾಡೋದನ್ನ ನೋಡ್ಬನ್ನಿ. ಮೊದಲು ದೋಸೆಗೆ ಹಿಟ್ಟು ಕಲಿಸ್ಕೊಳ್ಳೋಣ. 2 ಬೌಲ್ ಗೋಧಿ ಹಿಟ್ಟು, ಅದಕ್ಕೆ ಅರ್ಧ ಬೌಲ್ ಚಿರೋಟಿ ರವೆ ಹಾಕಿ. ಫ್ರೆಂಡ್ಸ್, ಚಿರೋಟಿ ರವೆ ಹಾಕೋದ್ರಿಂದ ದೋಸೆ ಗರಿ ಗರಿಯಾಗಿ ಬರುತ್ತೆ. ಒಂದು ಸೌಟ್ನಷ್ಟು ಹುಳಿ ಮೊಸರು ಹಾಕಿ, ಹಿಟ್ಟು ಹುಳಿ ಬರುತ್ತೆ. ಸ್ವಲ್ಪ ಉಪ್ಪು, ಸ್ವಲ್ಪ ಸೋಡಾ ಹಾಕಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ಮೇಲೆ ನೀರು ಹಾಕಿ ಹಿಟ್ಟನ್ನ ಕಲಸೋಣ. ಹಿಟ್ಟನ್ನ ತುಂಬ ನೀರಾಗಿ ಕಲಸಬಾರ್ದು, ದೋಸೆ ಹಿಟ್ಟಿನ ಹದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿರಬೇಕು. ಈಗ ಗಂಟಿಲ್ಲದೆ ಹಿಟ್ಟನ್ನು ಕಲಸೋಣ. ಚೆನ್ನಾಗಿ ಮಿಕ್ಸ್ ಮಾಡಿ. ಫ್ರೆಂಡ್ಸ್, ಈಗ ಹಿಟ್ಟನ್ನ ಕಲಸಾಗಿದೆ ನೋಡಿ, ಈ ಹದಕ್ಕಿದ್ರೆ ಸಾಕು. ಈ ಹಿಟ್ಟು 15ರಿಂದ 20 ನಿಮಿಷ ನೆನೆಯೋಕೆ ಬಿಟ್ಟು ಲಿಡ್ ಕ್ಲೋಸ್ ಮಾಡಿ. ಅಷ್ಟರಲ್ಲಿ ಚಟ್ನಿ ಮಾಡೋಣ. ಒಂದು ತವಾ ಇಟ್ಟು ತವಾ ಕಾಯಲಿ. ಕಾದ ನಂತರ ಅದಕ್ಕೆ ಒಂದು ಬೌಲ್ ಶೇಂಗಾ ಬೀಜ ಹಾಕಿ ಹುರಿಯೋಣ. ಸಿಪ್ಪೆ ಬಿಡೋ ತನಕ ಚೆನ್ನಾಗಿ ಹುರಿಬೇಕು. ನೋಡಿ, ಈಗ ಹುರಿದಾಗಿದೆ. ಗ್ಯಾಸ್ ಆಫ್ ಮಾಡಿ. ಈಗ ಈ ಶೇಂಗಾನ ಒಂದು ತಟ್ಟೆಗೆ ತೆಗೆದುಕೊಳ್ಳೋಣ, ಆರಲಿ. ಅದೇ ತವಾಗೆ 2 ಹಸಿರು ಮೆಣಸಿನಕಾಯಿ ಹಾಕಿ ಹುರಿಯೋಣ. ನಂತರ ಪುದೀನ ಹಾಕಿ ಹುರಿಯೋಣ. ಫ್ರೆಂಡ್ಸ್, ಹಸಿ ವಾಸನೆ ಹೋಗಲಿಕ್ಕೆ ಅಷ್ಟೇ ಪುದೀನ ಹುರಿತಿರೋದು. ಇದನ್ನು ಸಹ ಅದೇ ತಟ್ಟೆಗೆ ಹಾಕಿ ಆರಲು ಬಿಡೋಣ. ಈಗ ಒಂದು ಮಿಕ್ಸಿ ಜಾರಿಗೆ ಹುರಿದ ಶೇಂಗಾ, ಒಂದು ಬೌಲ್ ಹಸಿ ಕೊಬ್ಬರಿ, ಹುರಿದಿಟ್ಟ ಹಸಿ ಮೆಣಸಿನಕಾಯಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಹುರಿದ ಪುದೀನ, ಸ್ವಲ್ಪ ಕರಿಬೇವು, ಕೊತ್ತಂಬರಿ ಮತ್ತು ಒಂದು ಸ್ಪೂನ್ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ ಮತ್ತು ಹುಣಸೆ ಹಣ್ಣು. ಕೊನೆಗೆ ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳೋಣ. ಫ್ರೆಂಡ್ಸ್, ಇಲ್ಲಿ ಚಟ್ನಿ ತುಂಬ ನೈಸಾಗಿ ರುಬ್ಬಾರ್ದು. ನೋಡಿ, ಈಗ ರುಬ್ಬಾಗಿದೆ. ಇಷ್ಟು ತರಿ ತರಿಯಾಗಿದ್ದರೆ ಸಾಕು. ಚಟ್ನಿ ರೆಡಿಯಾಗಿದೆ. ಈಗ ದೋಸೆ ಹಾಕೋಣ ಬನ್ನಿ. ನಾನು ಮೊದಲೇ ತವಾ ಕಾಯೋಕಿಟ್ಟಿದ್ದೆ, ಕಾದಿದೆ. ಹಿಟ್ಟು ಸಹ ಚೆನ್ನಾಗಿ ನೆಂದಿದೆ. ತವಾ ಮೇಲೆ ದೋಸೆ ಹಾಕೋಣ. ನೋಡಿ, ಈ ಥರ ಚೆನ್ನಾಗಿ ಹರಡಬೇಕು.
ಈಗ ಎಣ್ಣೆ ಹಾಕೋಣ ಸ್ವಲ್ಪ. ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ತೆಳ್ಳಗೆ ದೋಸೆ ಬಂದಿದೆ. ಈಗ ಒಂದು ಸೈಡ್ ಬೆಂದಿದೆ. ದೋಸೆನ ಮಗಚಿ ಹಾಕೋಣ. ಈ ದೋಸೆನ ಎರಡೂ ಬದಿ ಬೇಯಿಸಬೇಕು. ನೋಡಿ, ಎಷ್ಟು ಚೆನ್ನಾಗಿ ಅಕ್ಕಿ ದೋಸೆ ಥರ ಬಂದಿದೆ. ಈಗ ನಾನಿಲ್ಲಿ ಇನ್ನೊಂದು ದೋಸೆ ಹಾಕಿ ತೋರಿಸ್ತಿದ್ದೀನಿ ನೋಡಿ. ಇದು ಸಹ ಎಷ್ಟು ಚೆನ್ನಾಗಿ ಬಂತು. ಫ್ರೆಂಡ್ಸ್, ಹಿಟ್ಟು ಚೆನ್ನಾಗಿ ನೆಂದರೆ ಒಂದು ದೋಸೆನೂ ಹರಿಯಲ್ಲ. ಈಗ ಗೋಧಿ ದೋಸೆ ಮತ್ತು ಶೇಂಗಾ ಚಟ್ನಿ ರೆಡಿಯಾಗಿದೆ. ನೋಡಿ, ಎಷ್ಟು ಸಾಫ್ಟ್ ಆಗಿದೆ ದೋಸೆ. ಫ್ರೆಂಡ್ಸ್, ಬೆಳಗ್ಗೆ ಲೇಟಾಗೆದ್ದಾಗ ಈ ಗೋಧಿ ದೋಸೆ ಮತ್ತು ಶೇಂಗಾ ಚಟ್ನಿ ಮಾಡಿ, ಬೇಗನೂ ಆಗುತ್ತೆ ಮತ್ತು ತುಂಬ ರುಚಿನೂ ಇರುತ್ತೆ. ಫ್ರೆಂಡ್ಸ್, ನಾನು ಮಾಡಿರೋ ರೆಸಿಪಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹೀಗೆ ಪ್ರೋತ್ಸಾಹಿಸಿ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗೋಣ. Thank you.